ಚಿಕ್ಕಬಳ್ಳಾಪುರ ಜಿಲ್ಲಾ ಖಾಸಗಿ ಶಾಲಾ ಕಾಲೇಜುಗಳ ಒಕ್ಕೂಟದ ವತಿಯಿಂದ ದಿನಾಂಕ ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಕರಾಳ ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲು ನಿರ್ಧರಿಸಿದೆ.
ನಮ್ಮ ಮಕ್ಕಳಿಗೆ ಏನೂ ಕೊಡಲ್ಲ, ಬರೀ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಮಾತ್ರನೇ ಉಪಯೋಗಿಸ್ತಾರೆ ಅವರು, ಇಲಾಖೆಯವರು ನಮ್ಮನ್ನು ದೂರ ಇಡ್ತಾರೆ.
ನಮ್ಮ ದೂರ ಇಟ್ಟಿದ್ದಾರೆ.
ಕಾರಣ, ಕಳೆದ ಐದು ವರ್ಷಗಳಿಂದ ಶಾಲಾ ಶಿಕ್ಷಣ ಇಲಾಖೆಯು ದಿನಕ್ಕೊಂದು ಆದೇಶವನ್ನ ಹೊರಡಿಸು ದಿನಾಂಕ ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ಶೈಕ್ಷಣಿಕ ವರ್ಷ ಎರಡ್ ಸಾವಿರದ ಹದಿನೇಳು ಹದಿನೆಂಟಕ್ಕಿಂತ ಮುಂಚೆ ಪ್ರಾರಂಭವಾಗಿರುವ ಖಾಸಗಿ ಶಾಲೆಗಳಿಗೆ ಯಾವುದೇ ರೀತಿಯ ಹೊಸ ನಿಯಮಗಳು ಅನ್ವಯಿಸುವುದಿಲ್ಲ ಎಂದು ತೀರ್ಪನ್ನ ನೀಡಿದ್ದರೂ ಸಹ ತೀರ್ಪಿಗೆ ಗೌರವಿಸದೆ ಆ ತೀರ್ಪನ್ನ ಕಡೆಗಣಿಸಿ ಹೊಸ ನಿಯಮಗಳು ಅಂದರೆ ಕಟ್ಟಡ ಸುರಕ್ಷತೆ, ಅಗ್ನಿ ಸುರಕ್ಷತೆ, ಭೂ ಪರಿವರ್ತನೆ, ಪೊಲೀಸ್ ಇಲಾಖೆಯ ಅನುಮತಿ ಇನ್ನು ಹಲವಾರು ನಿಯಮಗಳನ್ನು ಪಾಲಿಸಿದರೆ ಮಾತ್ರ ನವೀಕರಣ ಮಾಡಲಾಗುತ್ತದೆ ಎಂದು ಅಧಿಕಾರಿಗಳು ಒತ್ತಡ ಹೇರುತ್ತಿರುತ್ತಾರೆ. ಹಾಗೂ ದಿನಾಂಕ ಮಾರ್ಚ್ ಏಳು ಎರಡ್ ಸಾವಿರದ ಹದಿನೆಂಟರಂದು ಕರ್ನಾಟಕ ರಾಜ್ಯಪತ್ರ ಅಧಿಕೃತವಾಗಿ ಪ್ರಕಟಿಸಲಾದ ಹಾಗೂ ದಿನಾಂಕ ಮೇ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯಪತ್ರ ಅಧಿಕೃತವಾಗಿ ಪ್ರಕಟಿಸಲಾದ ಖಾಸಗಿ ಶಾಲೆಗಳ ನವೀಕರಣ ಕನಿಷ್ಠ ಹತ್ತು ವರ್ಷಕ್ಕೊಮ್ಮೆ ನೀಡಲು ಸೂಚಿಸುತ್ತದೆ. ಅದನ್ನ ಧಿಕ್ಕರಿಸಿ ಭ್ರಷ್ಟಾಚಾರಕ್ಕೆ ಅನುವು ಮಾಡಿಕೊಡುತ್ತಾ ಪ್ರತಿಯೊಂದು ಇಲಾಖೆಗೆ ದಿನಾಲೂ ಅಲೆದಾಡಿಸಿ ಅಲ್ಲಿನ ಅಧಿಕಾರಿಗಳು ತಮಗೆ ಇಷ್ಟ ಬಂದಂತೆ ನಡೆದುಕೊಳ್ತಿದ್ದಾರೆ. ಖಾಸಗಿ ಶಾಲೆಗಳಿಗೆ ಇಲ್ಲದ ಮಾನದಂಡಗಳನ್ನ ಹೇರಿ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡುವ ಉದ್ದೇಶವೇ ಇದರ ಅರ್ಥ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನವೀಕರಣ ಮಾಡುವಂತೆ ಅಧಿಕಾರಿಗಳು ಒತ್ತಾಯ ಮಾಡುತ್ತಿದ್ದಾರೆ.
ಕಾರಣ, ರಾಜ್ಯ ಸರ್ಕಾರ ಮತ್ತು ಅದರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ನಮ್ಮ ಶಾಲಾ ಶಿಕ್ಷಣ ಇಲಾಖೆಗಳು ಸುಮಾರು ಐದು ವರ್ಷಗಳಿಂದ ನಮಗೆ ದಿನಕ್ಕೊಂದು ಆದೇಶವನ್ನು ಹೊರಡಿಸುತ್ತಾ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವೊಂದು ದಾವೆಯನ್ನು ಹೂಡುತ್ತೇವೆ. ಈ ತರ ದಿನಕ್ಕೊಂದು ನೀವು ಆದೇಶವನ್ನು ಹೊರಡಿಸೋದು ಕರೆಕ್ಟ್ ಅಲ್ಲ. ನಮಗೆ ಸರಿಸುಮಾರು ಹೊಸ ಆದೇಶಗಳು ಎರಡು ಸಾವಿರದ ಇಪ್ಪತ್ ಹದಿನೇಳು ಹದಿನೆಂಟಕ್ಕಿಂತ ಮೊದಲೇ ಶಾಲೆಯನ್ನು ಪ್ರಾರಂಭ ಮಾಡಿರುವಂತಹ ಸ್ಕೂಲುಗಳಿಗೆ ನೀವು ಈಗ ಹೊರಡಿಸಿರುವಂತಹ ಆದೇಶಗಳು ಅನ್ವಯವಾಗುವುದಿಲ್ಲ ಅಂತ ಮಾನ್ಯ ಉಚ್ಚ ನ್ಯಾಯಾಲಯ ರಿಟ್ ಪಿಟಿಷನ್ ನಂಬರ್ ಐದು ಮೂರು ಎಂಟು zero five thousand three eighty bar twenty two dated fourteen eleven twenty two ರಂದು ಯಾವುದೇ ಹಳೆ ಸ್ಕೂಲುಗಳಿಗೆ ಹೊಸ ರೂಲ್ಸ್ ಅನ್ವಯವಾಗುವುದಿಲ್ಲ ಅಂತ ಆದೇಶ ಹೊರಡಿಸಿದ್ದರೂ ಸಹ ನಮಗೆ ಅವರು ಹೊಸ ಆದೇಶವನ್ನ ಪಾಲನೆ ಮಾಡಲೇಬೇಕನ್ನೋ ಉದ್ದೇಶದಿಂದ ಸರಿಸುಮಾರು ಹತ್ತಕ್ಕಿಂತ ಹೆಚ್ಚು ಒಂದು ಮೊದಲನೇದಾಗಿ ಪಿ ಡಬ್ಲ್ಯೂ ಡಿ ಕಡೆಯಿಂದ ಒಂದು ಸುರಕ್ಷಿತ ಕಟ್ಟಡ ಸುರಕ್ಷಿತ ಪತ್ರವನ್ನು ತೆಗೆದುಕೊಂಡು ಬನ್ನಿ, ಫೈರ್ ಎಕ್ಸಿಸ್ಟಿಂಗ್ ಅಲ್ಲಿ ಒಂದು ಫೈರ್ ಸೇಫ್ಟಿ ಸರ್ಟಿಫಿಕೇಟ್ ತಗೊಂಡು ಬನ್ನಿ, ಪೊಲೀಸ್ ಅಧಿಕಾರಿಗಳ ಮುಂದೆ ಹೋಗಿ ಅವರ ಸರ್ಟಿಫಿಕೇಟ್ ತಗೊಂಡು ಬನ್ನಿ, ಇನ್ನೂ ಹಲವಾರು ರೀತಿಯಾದಂತಹ ಒತ್ತಡಗಳನ್ನು ಏರಿ ನಾವು ಎಷ್ಟು ಸಲ ಆ ಆದೇಶಗಳನ್ನ ಪಡಿಲಿಕ್ಕೆ ಹೋದ್ರೂ ಸಹ ಒಬ್ಬ ನಮ್ಮ ಈ ಫೈರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾನೆ, ಸರಿ ಸುಮಾರು ಎಂಟರಿಂದ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾನೆ. ನಾವು ಹೋಗಿ ನಮ್ಗೆ ಈ ತರ ಮಾಡಿಕೊಡಿ ಅಂದ್ರೆ ನಾನು ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ, ಇಲ್ಲ ಅಂದ್ರೆ ನೀವು ಎಲ್ಲಾದ್ರೂ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಅವರ ಮಾತನ್ನ ಕೇಳಿಸ್ಕೊಂತ ನಾವು ಇನ್ನೊಂದು ಮೇಲಧಿಕಾರಿಗಳ ಹತ್ರ ಹೋಗ್ತೀವಿ. ಲೋಕಾಯುಕ್ತಕ್ಕೆ ಹೋಗಿ ಸರ್ ಈ ತರ ಮಾಡ್ತಾ ಇದಾರೆ ಅಂದ್ರೆ ಅವರು ಅವ್ರ ಸ್ನೇಹಿತರೊಬ್ರು ಹೇಳ್ತಾರೆ, ಅವ್ರು ನನ್ನ ಫ್ರೆಂಡ್ ಅಲ್ವಾ, ಏನ್ ಮಾಡೋದು, ಏನಾದ್ರೂ ಮಾಡೋಣ ಇರಿ, ಹೇಳೋಣ ಇರಿ ಅಂತಾರೆ. ನಂತರ ಅದನ್ನ ತಗೊಂಡು ನಾವು ಉಪಲೋಕಾಯುಕ್ತವರು ಆನರಬಲ್ ಜಸ್ಟಿಸ್ ವೀರಪ್ಪ ಅವ್ರ ಹತ್ರ ಹೋದಾಗ ಅವರು ಅಲ್ಲಿಂದ ಫೋನ್ ಮಾಡಿದಾಗ ಒಂದು ದಿನಕ್ಕೆ ಅವ್ರು ಮಾಡ್ಕೊಡುವಂತ ಕೆಲ ಕೆಲಸಗಳನ್ನ ಮಾಡಿದ್ದಾರೆ. ಸತತವಾಗಿ ತಿಂಗಳಾನ್ಗಟ್ಟಲೆ ತಿರುಗಿಸ್ಕೊಳ್ತಾ ಇರುವಂತದ್ದು. ಹೈಕೋರ್ಟ್ ಅಲ್ಲಿ ನಮಗೆ ಆದೇಶವಿದ್ರೂ ಸಹ ಯಾವುದೇ ಅಧಿಕಾರಿಗಳು ಇದಕ್ಕೆ ಪರಿಗಣನೆಗೆ ತೆಗೆದುಕೊಳ್ಳದೆ ನಮ್ಮನ್ನ ತಿರುಗಾಡಿಸ್ತಾ ಇರುವಂತದ್ದು ಕಾನೂನು ಬಾಹಿರ ಮತ್ತು ಅಂಥವರೊಟ್ಟಿಗೆ ನಾವು ಸ್ವಾತಂತ್ರ್ಯವಾಗಿ ಸ್ವಾತಂತ್ರ್ಯನೇ ನಮಗೆ ಕೊಟ್ಟಿಲ್ಲ ಅವರು. ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುವುದು ಹೇಗೆ ಅಂತ ನಮ್ಮ ರಾಜ್ಯ ಸೆಕ್ರೆಟರಿ ಕ್ಯಾಮ್ ಶಶಿಕುಮಾರ್ ಅವರ ಹತ್ರ ಮಾತಾಡಿದಾಗ ಅವರು ಅಂತ ಒಂದು ಕಾನೂನಿನ ಬಾಹಿರವಾಗಿ ಚಟುವಟಿಕೆಗಳನ್ನು ಮಾಡ್ತಾ ಇರೋರ ಜೊತೆಗೆ ನಾವು ನಮ್ಮ ಒಂದು ಆ, ಬೇಡಿಕೆಗಳನ್ನು ಈಡೇರಿಸುವವರೆಗೂ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಬೇಡವೆಂದು ಒಂದು ನಿರ್ಧಾರ ತಗೊಂಡು ನಮಗೆ ಸರ್ಕ್ಯುಲರ್ಸ್ ಕಳಿಸಿದ್ದಾರೆ.
ಆದುದರಿಂದ ನಮ್ಮ ರಾಜ್ಯ ಒಕ್ಕೂಟವಾದ ಕೆಎಎಂಎಸ್ ಕರ್ನಾಟಕ ವತಿಯಿಂದ ಈ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನ ಕರಾಳ ಸ್ವಾತಂತ್ರ್ಯ ದಿನಾಚರಣೆಯನ್ನಾಗಿ ಆಚರಿಸಲು ಸೂಚನೆ ನೀಡಿರುತ್ತಾರೆ. ಆದ್ದರಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಖಾಸಗಿ ಅನುದಾನಿತ ರಹಿತ ಶಾಲೆಗಳು ಶಿಕ್ಷಣ ಇಲಾಖೆ ನಡೆಸುವ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸದಿರಲು ನಾವೆಲ್ಲರೂ ಒಟ್ಟಾಗಿ ನಿರ್ಧರಿಸಲಾಗಿದೆ. ಈ ನಮ್ಮ ಮನವಿಯನ್ನ ಕಡೆಗಣಿಸಿದರೆ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಇದೇ ವೇಳೆ ತಿಳಿಸಿದರು.